ಎಲ್ಲರಿಗೂ ನಮಸ್ಕಾರ, Suhitha Kitchenಗೆ ಸ್ವಾಗತ. ಈ ದಿವಸ ಬೇರಲ್ಸು ಬಳಸ್ಕೊಂಡು ರವಾ ಫ್ರೈ ಮಾಡ್ತಾಯಿದ್ದೀನಿ. ಬೇರಲ್ಸಿನಕಾಯಿ ರವಾ ಫ್ರೈ ಬೇಕಾಗಿರೋ ಸಾಮಗ್ರಿಗಳು: ಒಂದು ಬೇರಲ್ಸು, ಒಂದು ಕಪ್ಪು ಚಿರೋಟಿ ರವೆ ಅಥವಾ ಬಾಂಬೆ ರವೆ ತೊಗೋಬೋದು, 1 ಸ್ಪೂನ್ ಅಕ್ಕಿ ಹಿಟ್ಟು, ಅರ್ಧ ಸ್ಪೂನ್ ಹಿಂಗೆ ಬೇಕು, 1 ಸ್ಪೂನ್ ಒಣಮೆಣಸಿನ್ಕಾಯಿ ಪುಡಿ, 1/4 ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಫ್ರೈ ಮಾಡ್ಕೊಳ್ಳಿಕ್ಕೆ ಎಣ್ಣೆ ಬೇಕು. ಈಗ ಬೇರಲ್ಸಿನಕಾಯಿಂದ ರವಾ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ಬೇರಲ್ಸಿನಕಾಯಿ ಹೆಚ್ಚೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದು ಯಾವುದೇ ರೀತಿ ಅಂಟಿರೋದಿಲ್ಲ. ಒಂದು ಚಾಕು ತೊಗೊಂಡು ಈ ರೀತಿ ಫಸ್ಟ್ ದಿಂಡಿನ ಸೈಡು ಕಟ್ ಮಾಡ್ಕೋಬೇಕು. ತುಂಬ ಸಿಪ್ಪೆ ತೆಳ್ಳಗಿರುತ್ತೆ. ನಾನು ಹೇಳದ್ನಲ್ಲ, ಆಲೂಗೆಡ್ಡೆ ಸಿಪ್ಪೆ ಯಾವ ರೀತಿ ತೆಗಿತೀವಿ ಆ ರೀತಿ ಈ ಹಲಸಿನಕಾಯಿ ಸಿಪ್ಪೆ ತೆಕ್ಕೊಡ್ಬೋದು. ಯಾವ ರೀತಿ ಒಂದು ಚೂರು ಅಂಟಿರೋದಿಲ್ಲ. ತುಂಬಾ ಬೇಗ ಬೇಯುತ್ತೆ ಇದು. ಎಲ್ಲರೂ ತಗೊಬಂದು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ನೋಡಿ ಎಷ್ಟು ತೆಳು ಸಿಪ್ಪೆ ತೆಕ್ಕೊಬಿಡ್ಬೋದು. ನೋಡಿ, ಈಗ ಹಲಸಿನಕಾಯಿ ಸಿಪ್ಪೆ ಪೂರ್ತಿ ತೆಗೆದಾಯಿತು. ಬೇರೆ ಹಲಸಿನಕಾಯ್ದು ನೋಡಿ ಒಂದು ಚೂರು ಕೈ ಅಂಟಾಗಿಲ್ಲ. ಮತ್ತು ಆಲೂಗೆಡ್ಡೆ ಸಿಪ್ಪೆಗಿಂತ ಅಷ್ಟೇ ಪ್ರಮಾಣದಲ್ಲಿ ತೆಗೆದಿರೋದು. ನೋಡಿ ಎಷ್ಟು ಸುಲಭವಾಗಿ ತೆಕ್ಕೋಬೋದು ಈ ಹಲಸಿನಕಾಯಿ ಸಿಪ್ಪೆ. ಈಗ ಬೇರೆ ಹಲಸಿನಕಾಯಿನ ಹೆಚ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈಗ ಸಮ ಪ್ರಮಾಣದಲ್ಲಿ ಎರಡು ಭಾಗ ಮಾಡ್ಕೋಬೇಕು. ತುಂಬ ಸುಲಭ ಕಟ್ಟಾಗತ್ತಿದು. ನೋಡಿ, ಎರಡು ಭಾಗ ಎಷ್ಟು ಸುಲಭವಾಗಾಯಿತು. ಈಗ ಈ ಮಧ್ಯದಲ್ಲಿರೋ ದಿಂಡನ್ನು ತೆಕ್ಕೊಡ್ಬೇಕು. ನೋಡಿ, ಸಿಪ್ಪೆ ತೆಗೆದಾದ್ಮೇಲೆ ಈ ಮಧ್ಯದಲ್ಲಿ ದಿಂಡಿರುತ್ತಲ್ಲ, ಇದು ನೋಡಿ ಎಷ್ಟು ಸುಲಭವಾಗಿ ಬಂದ್ಬಿಡುತ್ತೆ. ಈ ರೀತಿ ತೆಕ್ಕೊಬಿಡಬೇಕು. ನೋಡಿ, ಈಗ ಮಧ್ಯ ದಿಂಡು ತೆಕ್ಕೊಂಡಾಗಿದೆ. ಈಗ ನಿಮಗೆ ಎಷ್ಟು ಅಳತೆ ಪ್ರಮಾಣದಲ್ಲಿ ಬೇಕು ಅಷ್ಟು ನೋಡಿಕೊಂಡು ನೋಡಿ, ತುಂಬ ತೆಳ್ಳಗೂ ಅಲ್ಲ ದಪ್ಪನೂ ಅಲ್ಲ, ಈ ರೀತಿ ಕಟ್ ಮಾಡ್ಕೋಬೇಕು. ನಾನು ಹೇಳಲಿಲ್ವ, ಆಲೂಗೆಡ್ಡೆಗಿಂತ ತುಂಬ ಸುಲಭವಾಗಿ ಕಟ್ ಮಾಡ್ಬೋದು, ಇದಷ್ಟು ಮೃದುವಾಗಿ ಬೇಯುತ್ತೆ ಅಂತ. ನೋಡಿ, ಈಗ ಬೇರೆ ಹಲಸಿನಕಾಯಿ ತವಾ ಫ್ರೈ ಮಾಡಲಿಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ನೀರನ್ನು ಚೆನ್ನಾಗಿ ಹಿಂಡ್ಕೊಂಡು ಈ ರೀತಿ ಬೇರೆ ಹಲಸಿನಕಾಯಿ ಪೀಸ್ಗಳನ್ನ ಒಂದು ಬಟ್ಲೆಗೆ ಹಾಕ್ಕೊಡ್ಬೇಕು. ನೋಡಿ, ಒಂದು ಬಟ್ಲೆಗೆ ಬೇರೆ ಹಲಸಿನಕಾಯಿ ಹೆಚ್ಚಿದ್ನೆಲ್ಲ ನೀರಿಂದ ತೆಗೆದು ಹಾಕಬೇಕು. 1 ಸ್ಪೂನು ಒಣಮೆಣಸಿನ್ಕಾಯಿ ಪುಡಿ, 1/4 ಸ್ಪೂನು ಹಿಂಗು. ಹಿಂಗೆ ಯಾಕೆ ಬಳಸ್ತೀವಿ ಅಂದರೆ ಬೇರಲ್ಸು ಸ್ವಲ್ಪ ವಾಯುಂಶ ಇರುತ್ತೆ, ಅದರಿಂದ 1/4 ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಅಕ್ಕಿ ಹಿಟ್ಟು ಹೇಳದ್ನಲ್ಲ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುಲ್ಕಿ ಚೆನ್ನಾಗಿ ಎಲ್ಲ ಹಲಸಿನಕಾಯಿ ಪೀಸ್ಗಳಿಗೆ ಉಪ್ಪು ಖಾರ ಹಚ್ಕೊಳ್ಳೋ ರೀತಿ ಈ ರೀತಿ ಕುಲ್ಕೋಬೇಕು.
ನೋಡಿ, ಬೇರು ಹಲಸಿನಕಾಯಿಗೆ ಒಣಮೆಣಸಿನ್ಕಾಯಿ ಪುಡಿ, ಅರಿಶಿನ ಪುಡಿ, ಉಪ್ಪಿನ ಪುಡಿ, ಅಕ್ಕಿ ಹಿಟ್ಟೆಲ್ಲ ಹಾಕ್ಕೊಂಡಿದ್ದು ಈ ರೀತಿ ಹಚ್ಕೊಂಡು ಇಟ್ಕೊಂಡಾದ್ಮೇಲೆ ಈಗ ರವೆ ಒಳಗೆ ಡಿಪ್ ಮಾಡಿ ಈ ರೀತಿ ಒಂದು ತಟ್ಟೆ ಒಳಗೆ ಜೋಡಿಸ್ಕೊಳ್ತಾ ಹೋಗಬೇಕು. ಒಂದೆರಡು ನಿಮಿಷ ಅದು ಅದರೊಳಗೆ ಸೆಟ್ ಆಗಬೇಕು. ನೋಡಿ, ಮಸಾಲೆ ಹಚ್ಚಿದ ಹಲಸಿನಕಾಯಿ ಪೀಸ್ಗಳಿಗೆ ರವೆ ಹಚ್ಚಿ ಈ ಥರ ಡಿಪ್ ಮಾಡಿ 5 ನಿಮಿಷ ಇದನ್ನು ಇಟ್ಟಿದ್ದೀನಿ. ಈಗ ಆ ಕಡೆಗೆ ಗ್ಯಾಸ್ ಅಂಟಿಸ್ಕೊಂಡು ಒಂದು ಫ್ರೈ ಪಾನ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಅರ್ಧ ಕಪ್ ಎಣ್ಣೆ ಹಾಕ್ಕೊಡೋಣ. ನೋಡಿ, ಅರ್ಧ ಕಪ್ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ನಲ್ಲ, ಎರಡು ರೀತಿ ಮಾಡ್ಬೋದು ಈ ತವಾ ಫ್ರೈ. ಅರ್ಧ ಕಪ್ ಎಣ್ಣೆ ಒಳಗೆ ಡಿಪ್ ಮಾಡಿ ಕರಿಯೋದನ್ನ ಮಾಡ್ಬೋದು. ಈಗ ಹಲಸಿನಕಾಯಿ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ಗೆ ತಿರುಗಿಸಿ ಬೇಯಿಸ್ಕೊಳ್ಳೋಣ. ಇದು ಬೇಗ ಆಗ್ಬಿಡುತ್ತೆ, ತುಂಬ ರುಚಿಯಾಗಿರುತ್ತೆ. ಎಲ್ಲರೂ ಮಾಡ್ಕೊಳ್ಳಿ. ಬೇರೆ ಹಲಸಿನಕಾಯಿ ಮಂಗಳೂರು ಸ್ಟೋರ್ಗಳಲ್ಲಿ ಸಿಗುತ್ತೆ, ತಗೊಬಂದು 5 ನಿಮಿಷದಲ್ಲಿ ಮಾಡ್ಕೊಡ್ಬೋದು. ಮಾಡ್ಕೊಳ್ಳಿ ಎಲ್ಲರೂ. ನೋಡಿ, ಈ ಬದಿನೂ ಈಗ ಇನ್ನೊಂದು ಕಡೆನೂ ಬೆಂದಿದೆ. ಈಗ ಅದನ್ನು ಒಂದು ತಟ್ಟೆಗೆ ತೆಕ್ಕೊಬಿಡೋಣ. ನೋಡಿ, ಎಷ್ಟು ಗರ್ಗರಿಯಾಗಿದೆ, ತುಂಬಾ ರುಚಿಯಾಗಿರುತ್ತೆ ಇದು. ಎಣ್ಣೆ ಕಮ್ಮಿ ಬಳಸಿ ಹಲಸಿನಕಾಯಿ ಫ್ರೈ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಈಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕೋಬೇಕು ಒಂದು ಫ್ರೈ ಪಾನ್ಗೆ. ಈಗ ಆ ಎಣ್ಣೆನ ಫ್ರೈ ಪಾನ್ ಫುಲ್ಲು ಸ್ಪ್ರೆಡ್ ಆಗೋ ರೀತಿ ಈ ರೀತಿ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಒಂದೊಂದೇ ಹಲಸಿನಕಾಯಿ ಪೀಸ್ನ ಈ ರೀತಿ ಜೋಡಿಸ್ಕೊಳ್ತಾ ಬರಬೇಕು. ನಾವು ಡಯೆಟ್ ಮಾಡ್ತೀವಿ, ತುಂಬ ಎಣ್ಣೆ ತಿನ್ನಲ್ಲ ಅಂದವರು ಈ ರೀತಿಯೂ ಫ್ರೈ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಹಲಸಿನಕಾಯಿ ಜೋಡಿಸ್ಕೊಂಡಾದ್ಮೇಲೆ ಅದ್ರ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕೋಬೇಕು. ಒಂದು ಸೈಡು ಫ್ರೈ ಆಗೋದಕ್ಕೆ ಬಿಟ್ಬಿಡೋಣ. ಫ್ರೈ ಹಲಸಿನಕಾಯಿಗೆ ಒಂದು ಸೈಡ್ ಫ್ರೈ ಆಗಿದೆ, ಇನ್ನೊಂದು ಸೈಡಿಗೆ ತಿರುಗಿಸ್ಕೊಂಡು ಇನ್ನೊಂದು ಸೈಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಾಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ, ತಿನ್ನೋದಕ್ಕೂ ತುಂಬ ರುಚಿ. ಎಲ್ಲರೂ ಮಾಡ್ಕೊಳ್ಳಿ. ಮಂಗಳೂರು ಸ್ಟೋರ್ಗಳಲ್ಲಿ ಸಿಗುತ್ತೆ ಹಲಸಿನಕಾಯಿ, ಇದು ಬೇರೆ ಹಲಸಿನಕಾಯಿ. ನೋಡಿ, ಈಗ ತವಾದಿಂದ ಫ್ರೈ ಆಗಿದೆ ಎಲ್ಲ ಬೇರೆ ಹಲಸಿನಕಾಯಿ ಫ್ರೈನ ತೆಕ್ಕೊಬಿಡೋಣ ಸರ್ವಿಂಗ್ ಪ್ಲೇಟ್ಗೆ. ನೋಡಿ, ಈಗ ಉಳಿದಿದ್ದೆಲ್ಲ ಬೇರೆ ಹಲಸಿನಕಾಯಿನ ಫ್ರೈ ಮಾಡ್ಕೊಂಡಾಗಿದೆ. ಈಗ ಎಲ್ಲ ಸರ್ವಿಂಗ್ ತಟ್ಟೆಗೆ ತೆಕ್ಕೊಬಿಡೋಣ.
ನೋಡಿದ್ರಲ್ಲ, ರುಚಿ ರುಚಿಯಾದ ಬೇರಲ್ಸಿನಕಾಯಿ ತವಾ ಫ್ರೈ ಮಾಡೋದನ್ನ ತೋರಿಸ್ಕೊಟ್ಟಿದ್ದೀನಿ. ನೀವು ನಿಮ್ಮ ಮನೇಲಿ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ ಹೊಸ ನೋಟಿಫಿಕೇಷನ್ಗೋಸ್ಕರ. ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.